BBMPNEWS 9ಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು.
ನಾನು ಆರ್ಎಸ್ಎಸ್ ಚಡ್ಡಿ ಹೊತ್ತಿಲ್ಲ. ನಾನು ಸದನದ ಗೌರವದ ಪ್ರಶ್ನೆ ಇದು. ಸಭಾಧ್ಯಕ್ಷರೇ, ಸದನದ ಗೌರವದ ಪ್ರಶ್ನೆ ಇದು. ಸದನದ ಸಂವಿಧಾನದ ಅಪಮಾನ ಮಾಡಿದ್ದಾರೆ, ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ದಾರೆ. ಸದನದ ಗೌರವದ ಪ್ರಶ್ನೆ ಕೇಳಬೇಕಾಗಿರೋದು ನರೇಂದ್ರ ಮೋದಿ ಕ್ಷಮಾಪಣೆ ಕೇಳಬೇಕು. ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ದಾರೆ ನಿನ್ನೆ.
ಬಿಡಿ, ಹೇಳ್ತೀನಿ ಒಂದ್ ನಿಮಿಷ.
ಅದಲ್ಲದೆ ಸಂವಿಧಾನದ ವಿರೋಧವಾಗಿ ಮಾತಾಡಿದ್ದಾರೆ. ಭಾಷಣ ಆದ್ಮೇಲೆ ಅವರು ರಾಷ್ಟ್ರಗೀತೆ ಹಾಡೋದು ಕೇಳಬೇಕಾಗಿತ್ತು. ಅದನ್ನ ಬಿಟ್ಟು ಅದಕ್ಕೆ ಅಪಮಾನ ಮಾಡಿ ಹೋಗಿದ್ದಾರೆ.
ಆಮೇಲೆ ಮಾತು.
ಯಾಕಂದ್ರೆ ಈ RSS ಅವರು ಯಾವತ್ತೂ ಸಹ ರಾಷ್ಟ್ರಗೀತೆಯನ್ನು
ಇಲ್ಲಿ RSS ಇಲ್ಲ,
ಕೂಡ್ರಿ ಕೂಡಿ ಕೂಡಿ
ಒಪ್ಪಿಲ್ಲ.
ಇಲ್ಲಿ
ಈ
ಕೂಡಿ
ಅವರ ಬಾಯಿ
ಲಫಂಗಗಳು, ಇವರು ಈ ಲಫಂಗಗಳಿಂದ ನಮ್ಗೆ ಸರ್ಟಿಫಿಕೇಟ್ ಬೇಕಾಗಿಲ್ಲ.
ಇಲ್ಲಿ RSS ಯಾರು ಇಲ್ಲ.
ಇವರಲ್ಲಿರ್ತಕ್ಕಂಥ ಪೋಸ್ಕೋದಲ್ಲಿರ್ತಕ್ಕಂಥ ನಾಯಕರು, ಪೋಸ್ಕೋದಲ್ಲಿರ್ತಕ್ಕಂಥ ನಾಯಕರು ಇವರಿಗೆ ಮಾರ್ಗದರ್ಶಕ ಆಗಿದ್ದಾರೆ.
ಕೂಡ್ರಿ, ಸಾಕು ಸಾಕು ಸಾಕು, ಕೂಡ್ರಿ
ಕೂಲಿಗಳಂತರ ಮಾಡಿರ್ತಕ್ಕಂಥದ್ದು ಅವರಿಗೆ ಮಾರ್ಗದರ್ಶಕ ಆಗಿದ್ದಾರೆ.
ಕೂಡಿ ಕೂಡಿ ಕೂಡಿ, ನಾ ಹೇಳ್ತೀನಿ ಕೂಡಿ, ನಾ ಹೇಳ್ತೀನಿ ಕೂಡಿ, ತಾವು ಕೂಡಿ, ತಾವು ಕೂಡಿ ಕೂಡಿ, ಕೇಳಿನ ಕೂಡಿ,
ಬಲಾತ್ಕಾರಿ ಪಾರ್ಟಿಗಳವರು ಇಲ್ಲ. ಸಭಾ ಕೇಳಿ, ಇಲ್ಲಿ ಸಭಾ ಇತಿಹಾಸ ಕೇಳಿ.
ನಾ ಕೇಳಿನ ಕೂಡಿ,
ಬಲಾತ್ಕಾರಿ ಪಾರ್ಟಿಗಳವರು, ಬಲಾತ್ಕಾರಿ ಪಾರ್ಟಿಗಳವರು ಯಾವುದೇ ಹೆಣ್ಣು ಮಕ್ಕಳ ಮೇಲೆ ಬಿಟ್ಟಿಲ್ಲ.
ನಾ ಕೇಳಿನ ಕೂಡ್ರಿ,
ಪೋಸ್ಕೋ ಕೇಸಲ್ಲಿ ಇರ್ತಕ್ಕಂಥವ್ರು ಇವರು, ಪೋಕ್ಸೋ ಕೇಸಲ್ಲಿ ಇರ್ತಕ್ಕಂಥವ್ರು ಗುಂಡಾಗಿರಿ ಬಗ್ಗೆ ಮಾತಾಡ್ತಾರೆ. ಲಫಂಗ್ರಿ ಇವರು, ಚಡ್ಡಿ ಗ್ಯಾಂಗ್ನವರು ಇವರು.
ಸುಪ್ರೀಂ ಕೋರ್ಟಿಂದ ಹೋಗಿ ಸ್ಟೇ ತಗೊಂಡ್ ಬಂದಿರೋದು ಅವರು ಪೋಕ್ಸೋ ಕೇಸಲ್ಲಿ.
ಸುಪ್ರೀಂ ಕೋರ್ಟ್
ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗಿ ಸ್ಟೇ ತಂದಿರೋದು.
ಕೂಡ್ರಿ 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 ಕೂಡ್ರಿ, ನಾ ಹೇಳ್ತೀನಿ ಕೂಡಿ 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 ಕೂಡ್ರಿ, ಕೂಡ್ರಿ ನೀವು ಕುತ್ಕೋ, ಕೂಡ್ರಿ ಕೂಡ್ರಿ, ಹರಿಪ್ರಸಾದ್ ಕೂತ್ಕೊಳ್ರಿ ಕೂತ್ಕೊಳ್ರಿ. ಈಗ ತಾವು ನೋಟಿಸ್ ಕೊಟ್ಟಿರಿ, ಮಾತಾಡಿ.
ಲೋಪ ಅಂದ್ಮೇಲೆ ಅದು ಲೋಪ ಅಲ್ವೇ? ಅದನ್ನ ಬದಿಗಿಟ್ಟು
ನಾರಾಯಣ ಸ್ವಾಮಿ ಅವರೇ,
ಅವ್ರು ಇಲ್ಲ ಅಲ್ಲಿ.
ಏನನ್ನ ಮಾತಾಡ್ಬೇಕು ನಾವು?
ನಾನು ಅವ್ರನ್ನ ಕೇಳ್ತಾ ಇದ್ದೀನಿ, ಅವ್ರನ್ನ ಕೇಳ್ತಾ ಇದ್ದೀನಿ, ನಿಮ್ಮನ್ನಲ್ಲ,
ಅದನ್ನ ಬದಿಗಿಟ್ಟು ನಾವೇನ್ ಮಾತಾಡ್ಬೇಕು?
ಏ ಕೂಡ್ರಿ ಕೂಡ್ರಿ, ಅವ್ರು ಮಾತಾಡ್ತಾರ.
ಅವ್ರನ್ನ ಕೇಳ್ತಾ ಇದ್ದೀನಿ ನಾನು, ಅವ್ರನ್ನ ಕೇಳ್ತಾ ಇದ್ದೀನಿ.
ನಾವೇನ್ ಮಾತಾಡ್ಬೇಕು ಹೇಳಿ?
ಇವರೇ ಒಂದ್ ನಿಮಿಷ ಅವ್ರು ಮಾತಾಡ್ಲಿ ಮಾತಾಡ್ಲಿ, ಇವರೇ ಮಾತಾಡ್ಲಿ, ಒಂದ್ ನಿಮಿಷ ಬಿಡಿ, ಒಂದ್ ನಿಮಿಷ.
ಅಂದಮೇಲೆ ಕುಂಬಳಕಾಯಿ ಕಳ್ಳ ಅಂದ ತಕ್ಷಣವೇ ಹೆಗಲು ಮುಟ್ಟಿ ನೋಡ್ಕೊಂಡ್ರ?
ಸಭಾನಾಯಕರು ಸಭಾನಾಯಕ ಒಂದ್ ನಿಮಿಷ,
ಅವ್ರು ಮಾತಾಡಿದ ಮೇಲೆ
ಕುಂಬಳಕಾಯಿ ಕಳ್ಳ ಅಂದ ತಕ್ಷಣವೇ ಹೆಗಲು ಮುಟ್ಟಿ ನೋಡ್ಕೊಂಡ್ರ?
ಒಂದ್ ನಿಮಿಷ ಹೇಳ್ತೀನಿ ನಾನು.
ನನ್ನ ಪ್ರಶ್ನೆ ಇದು ಸದನವನ್ನ ದಾರಿ ತಪ್ಪಿಸ್ತಕ್ಕಂತ ಅದು, ಇದಕ್ಕೆ ಅವಕಾಶ ತಾವು ಕೊಡಬಾರ್ದು.
ಈಗ ಏನಾಗಬೇಕು ಹೇಳಿ.
ಈಗ ನನಗೆ ಹೇಳಿದ್ದೀರಿ, ನಾನು ಪ್ರಸ್ತಾಪ ಮಾಡ್ತೇನೆ. ನಿನ್ನೆ ಗೌರವಾನ್ವಿತ ರಾಜ್ಯಪಾಲರನ್ನ ಸದನಕ್ಕೆ ಕರೆಸಿ ಎರಡೂ ಸದನದ ಸದಸ್ಯರುಗಳನ್ನ ಅವರು ಅಡ್ರೆಸ್ ಮಾಡ್ತಕ್ಕಂಥದ್ದು ಇತ್ತು. ಜಂಟಿ ಸದನವನ್ನ ಅಡ್ರೆಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಬಂದರು. ಬಂದ ನಂತರ ಅವರ ಕೆಲಸವನ್ನ ತಾವು ಪ್ರತ್ಯಕ್ಷದರ್ಶಿಗಳು ತಾವು ಕೂಡ ಇದ್ರು, ಪ್ರಮಾಣೀಕರಿಸಿದ್ದೀರಿ. ಅದಾದ ನಂತರ ಅವರ ಕೆಲಸ ಮುಗೀತು. ಅವರು ಹೊರಡ್ತಕ್ಕಂಥ ಸಂದರ್ಭದಲ್ಲಿ ಅವರ ಮುಂದೆ ಗೂಂಡಾಗಳ ರೀತಿಯಲ್ಲಿ ನುಗ್ಗಿ ಅವರ ಮೇಲೆ ಹಲ್ಲೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು. ಯಾರು ನಮ್ಮ ಮಾರ್ಷಲ್ಗಳು,
ಸನ್ಮಾನ್ಯ ಸಭಾಪತಿಗಳೇ, ಅಲ್ಲ ಸರ್, ಏನಿಲ್ಲ ಭಾಷಣ ಮಾಡ್ತಾ ಇರೋದು.
ಒಂದು ನಿಮಿಷ, ಒಂದು ನಿಮಿಷ,
ಒಂದ್ ನಿಮಿಷ, ಒಂದ್ ನಿಮಿಷ ಸರ್.
ಯಾರು ಕರೆದ್ರು,
ಅವರು ಇಲ್ಲ, ನೀವು ನೋಟಿಸ್ ಕೊಡ್ಬೇಕು,
ಒಂದು ನಿಮಿಷ,
ಯಾವ ಮಾರ್ಷಲ್ಗಳು
ಒಂದು ನಿಮಿಷ,
ನಾವು ನೋಟಿಸ್ ಕೊಡ್ಬೇಕು.
ಕರೆದ್ರು ಆ ಮಾರ್ಷಲ್ಗಳನ್ನ ಕೂಡ ಬಿಟ್ಟು ಈ ಎಳೆದಾಡಿದ್ದು ನಾವು ನೋಡಿದ್ದೇವೆ.
ಒಂದು ನಿಮಿಷ, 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 ನಾ ಹೇಳ್ತೀನಿ.
ಇವತ್ತು ಟಿವಿ ಮಾಧ್ಯಮಗಳಲ್ಲೂ ಕೂಡ ಬರ್ತಾ ಇದೆ.
ಒಂದು ನಿಮಿಷ, ಒಂದು ನಿಮಿಷ,
ನೀವು ತಿಳಿಸು ಸರ್ ಶಬ್ದ
ಈಗೆಲ್ಲ ಇರ್ಬೇಕಾದ್ರೆ
ಒಂದು ನಿಮಿಷ.
ಆದ್ರೂ ಆಗ್ಬಾರ್ದು ಸರ್, ದಯವಿಟ್ಟು ದಯವಿಟ್ಟು ತಾವು ಇದು ಮಾಡಿ.
ಇಂಥ ಗೂಂಡಾಗಿರಿ, ಕೇವಲ ಹಾದಿ ಬೀದಿಗಳಲ್ಲಿ
ಆಯ್ತು
ಯಾವ ಶಬ್ದಗಳು ಉಪಯೋಗ
ಇದ್ದಿದ್ದ
ಆಯ್ತು, ನಾ
ಮಾಡ್ಬೇಕೋ ಮಾಡ್ಲಿ.
ಗೂಂಡಾಗಿರಿ
ಹೇಳ್ತೀನಿ. ಒಂದು ನಿಮಿಷ,
ಗೂಂಡಾಗಿರಿ ಮಾಡ್ತಕ್ಕಂಥದ್ದು ಇವರು ಇಡೀ
ಸದನ ಪ್ರವೇಶ ಮಾಡಿದೆ.
ಒಂದು ನಿಮಿಷ ಕೂಡಿ.
ದೇಶದಲ್ಲಿ,
ನಾ ಇವರೇ ಸಭಾನಾಯಕರೇ ಕೂಡಿ,
ಈ ರೀತಿ ಗೂಂಡಾಗಿರಿಯನ್ನ ನಾವು ಸಹಿಸ್ಲಿಕ್ಕೆ
ಇಡೀ ದೇಶಕ್ಕೆ ಗೊತ್ತಾಗಿದೆ, ಪ್ರಪಂಚಕ್ಕೆ
ಸಭಾನಾಯಕರೇ ವಿರೋಧ
ಆಗೋದಿಲ್ಲ.
ಗೊತ್ತಾಗಿದೆ ಇವ್ರು ಮಾಡೋಂಥ ಗೂಂಡಾಗಿರಿ.
ಪಕ್ಷ ಕೂತ್ಕೊಳ್ಳಿ. ಆಯ್ತು, ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ನೀವು ಕೂಡ್ರಿ, ಕೂಡ್ರಿ, ಒಂದ್ ನಿಮಿಷ ಕೂಡ್ರಿ ಗೌಡ್ರೆ, ಕೂತ್ಕೊಳ್ಳಿ.
ಯಾವ ಶಬ್ದ
ಈಗ ಕೂಡ್ರಿ, ಕೂಡ್ರಿ.
ಅದಾದ ನಂತರ
ಈಗ ನೋಡಿ, ಒಂದ್ ನಿಮಿಷ, ವಿಷಯವನ್ನ ನೀವು ಪ್ರಸ್ತಾಪ ಮಾಡಿದಿರಿ. ನೀವು ಒಂದ್ ನಿಮಿಷ, ಎಲ್ಲ ಸಾಕು ಸಾಕು ಗೊತ್ತಾಗ್ತಿದೆ.
ಎಲ್ಲ ನಾನು ಮಾತಾಡ್ತಾ ಇದ್ದೇನೆ.
ಒಂದ್ ನಿಮಿಷ ಒಂದ್ ನಿಮಿಷ, ಒಂದ್ ನಿಮಿಷ, ಈಗ ಒಂದ್ ನಿಮಿಷ ರೀ, ಒಂದ್ ನಿಮಿಷ ಕೇಳಿ.
ಮಾನ್ಯ ಸಭಾಪತಿಗಳೇ, ಮಾನ್ಯ ಸಭಾಪತಿಗಳೇ, ಒಂದು ನಿಮಿಷ, ನಾನು ಮಾತಾಡಕ್ಕೆ ಬಿಡಲ್ವಲ್ಲ.
ನೀವು ಕೇಳಂಗಿಲ್ಲಲ್ಲ ಮಾತಾಡೋದು. ನೋಡಿ, ನಾ ಹೇಳ್ತೀನಿ, ನೀವು ನನ್ನ ಲೆಟರ್ ಕೊಟ್ಟಿರಿ, ವಿಷಯ ನನ್ನ ಮುಂದೆಲ್ಲ ಇದೆ. ಈಗ ನೀವು ಮಾತಾಡಿದಿರಿ, ಏನು ವಿಷಯ ಎಲ್ಲ ಸದನಕ್ಕೆ ಗೊತ್ತಾಗಿದೆ. ನೀವು ಮಾತಾಡ್ತೀರಿ, ತಿರ್ತಿರಿ, ಮಾತಾಡ್ಬ್ಯಾಡ್ರಿ.
ನಾನು ಇನ್ನೂ ವಿಷಯ ಪೂರ್ತಿ ಮುಗಿಸಿಲ್ಲ, ನಾನು ಮಾತಾಡಿಲ್ಲ.
ಯಾಕೆ ಮಾತಾಡ್ತೀರಿ?
ಇನ್ನೇನ್ ಮಾತಾಡಿದ?
ಈಗೆಲ್ಲ ಗೊತ್ತಿದ್ದಿದ್ದ ವಿಷಯ ಐತಲ್ಲ, ತಡೀರಿ
ಗೂಂಡಾ ವರ್ತನೆ ಮಾಡಿ ಅಂತ ಆಲ್ರೆಡಿ ಹೇಳ್ಯಾರು. ಅಲ್ಲ ಸರ್, ಹೇಳಾಗಿದೆ ಸರ್,
ಏನ್ ಹೇಳಾಗಿದೆ
ತಡೀರಿ.
ಗೂಂಡಾ ವರ್ತನೆ
ಒಂದ್
ನೋಡಿ.
ಮಾಡಿ ಅಂತ ಹೇಳ್ಯಾರ ಸರ್.
ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದು ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ನನ್ನ ಮಾತು ಈಗ
ಈಗ ಹಂಸರಾಜ್ ಭಾರದ್ವಾಜ ಅವರು ಕೂಡ ಇದೇ ರೀತಿ ಅಡ್ರೆಸ್ ಮಾಡಿ ಹೋಗಿದ್ರು. ಆವತ್ತು ನಾನು ಸರ್ಕಾರದ ಗುಲಾಮನಲ್ಲ, ನಾನು ಅವರ ಸರ್ಕಾರ ಕೊಟ್ಟ ವಿಚಾರಗಳನ್ನ ಓದಬೇಕು ಅಂತಿಲ್ಲ ಅಂತೇಳಿ ಹೋಗಿದ್ರಲ್ಲ, ಆವತ್ತು ಮುಚ್ಕೊಂಡು ಕುಳ್ತಿದ್ರಲ್ಲ ಬಾಯಿಗಳನ್ನ.
ಒಂದ್ ನಿಮಿಷ. ಅವ್ರು ಈಲ್ಡಾರು ಅವ್ರು ಇಲ್ಲ. ಈಗ ಒಂದ್ ನಿಮಿಷ,
ಹೌದೌದು, ಸರ್ಕಾರದ ಗುಲಾಮರಲ್ಲ, ಬಿಜೆಪಿ ಏಜೆಂಟರು, ಬಿಜೆಪಿ.
ಆವಾಗ ಇವತ್ತು ಇನ್ನೂ ಒಂದು ಹೇಳ್ತೇನೆ ನಾನು, ಮಾನ್ಯ ಕಾನೂನು ಸಚಿವರು ಹೇಳಿದ್ದಾರೆ ಅವರು ಓದ್ಲೇ ಇಲ್ಲ ಅಂತ. ಓದ್ಲಿಲ್ಲ ಅಂತಂದ್ಮೇಲೆ ನಿಮ್ಮದು ಅದು ಲೀಗಲ್ ಆಗಿ ಏನ್ ಮಾಡ್ಬೇಕು ಅದನ್ನು ಮಾಡಿ ನೀವು. ಆದ್ರೆ ಈ ರೀತಿ ಗೂಂಡಾಗಿರಿ ಮಾಡೋದು ಸರಿ ಇದೆಯಾ? ಸದನಕ್ಕೆ ಗೌರವ ಬರ್ತದ?
ಸರಿ ಆಯ್ತಲ್ಲ ಈಗ ಒಂದ್ ನಿಮಿಷ, ಆಯ್ತು ಆಯ್ತು ಆಯ್ತು, ಕೂಡಿ.
ಆದ್ರಿಂದ ರಾಷ್ಟ್ರಗೀತೆಗೆ ಅಪಮಾನ ಆಗಿದೆ ಎಲ್ಲಿ ಅಪಮಾನ ಆಗಿದೆ?
ವಿಷಯ ಗೊತ್ತಾಯ್ತು, ಕೂಡಿ.
ಆಗಿಲ್ಲ.
ವಿಷಯ
ರಾಷ್ಟ್ರಗೀತೆಗೆ ಅಪಮಾನ ಆಗಿಲ್ಲ.
ಇಲ್ಲ ಇಲ್ಲ, ಅಲೋ ಮಾಡಂಗಿಲ್ಲ.
ಆ ಕಾರಣದಿಂದ ನಾನು ತಮ್ಮ ಗಮನಕ್ಕೆ ತರ್ತಕ್ಕಂಥ ಸಂದರ್ಭ ಈ ಪತ್ರವನ್ನ
ವಿಷಯ ಗೊತ್ತಾಯ್ತು, ಯಾಕೆ ಮಾತಾಡಿಸ್ಬೇಕು? ನಾ ಹೇಳಾಕತ್ತೀನಿ ಕೇಳ್ರಿ,
ಬಿಜೆಪಿ ಬೀದಿ ಬೀದಿಯಲ್ಲಿ ಗೂಂಡಾಗಿರಿ ಮಾಡ್ತಾ ಇದ್ದಾರೆ, ಬೀದಿ ಬೀದಿಯಲ್ಲಿ ಗೂಂಡಾಗಿರಿ ಮಾಡ್ತಾ ಇದ್ದಾರೆ ಇವರು.
ಪರಿಗಣಿಸಿ ನೀವು ಇವತ್ತು ಯಾರು ಈ ಗೂಂಡಾಗಿರಿಯನ್ನ ಪ್ರದರ್ಶನ ಮಾಡಿದ್ರು ಅವರನ್ನ ಸದನದಿಂದ ನೀವು ಈ ಕಾಲಾವಧಿಗೆ ಸಸ್ಪೆಂಡ್ ಮಾಡಬೇಕು, ಹೊರಗಾಕಿ ಅವರನ್ನ.
ಕೂತ್ಕೊಳ್ರಿ. ಆಯ್ತು, ಕೂಡ್ರಿ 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 ಕೂಡಿ ಕೂಡಿ ಕೂಡಿ
ಇಲ್ಲ ಅಂತಂದ್ರೆ ನಾವು ಸಹಿಸ್ಕೊಂಡು ಕುತ್ಕೊಳ್ಳಕ್ಕಾಗಲ್ಲ.
ರಾಷ್ಟ್ರಗೀತಕ್ಕೆ ಅವಮಾನ
ಕೂಡ್ರಿ,
ಇದು
ಮಾಡಿರ್ತಕ್ಕಂಥದ್ದು ಇವರು,
ನಾ ಹೇಳ್ತೀನಿ ಕೂಡ್ರಿ.
ಸಂವಿಧಾನಕ್ಕಾಗಿರ್ತಕ್ಕಂಥ
ಆಯ್ತಾಯ್ತು,
ರಾಷ್ಟ್ರಗೀತೆಗೆ ಅವಮಾನ
ಅಪಚಾರ. ಇದು
ಕೂಡ್ರಿ ಕೂಡ್ರಿ
ಮಾಡಿರ್ತಕ್ಕಂಥದ್ದು ಇವರು.
ಗವರ್ನರ್ನ ಅಪಮಾನ ಮಾಡೋದು, ಆ ಗವರ್ನರ್ಗೆ ಅಪಮಾನ ಮಾಡೋದು ಸಂವಿಧಾನಕ್ಕೆ ಅಪಮಾನ
ಕೂಡ್ರಿ, ಆಯ್ತಾಯ್ತು, ಕೂಡಿ ಕೂಡ್ರಿ,
ರಾಜ್ಯಪಾಲರ ಕೆಲಸ ಏನು?
ಮಾಡಿದೆ.
ಆಯ್ತು ಕೂಡ್ರಿ,
ಆದ್ರಿಂದಾಗಿ ಇದನ್ನು ಸಹಿಸ್ಕೊಳ್ಳಕ್ಕಾಗೋದಿಲ್ಲ, ಇದನ್ನ
ರಾಜ್ಯಪಾಲರ ಕೆಲಸ ಏನ್ ಸ್ವಾಮಿ?
ತಡೀರಿ.
ಮಾಡಲೇಬೇಕು.
ಆಯ್ತಾಯ್ತು,
ರಾಜ್ಯಪಾಲರ ಕೆಲಸ ಏನು?
ಮೊದಲು ಅವರನ್ನ ಸಸ್ಪೆಂಡ್ ಮಾಡಬೇಕು,
ನಾ ಹೇಳ್ತೀನಿ, ನಾ ಹೇಳ್ತೀನಿ,
ಅವ್ರ ಕೆಲಸ ಹೇಳ್ರಿ.
ಸಸ್ಪೆಂಡ್ ಮಾಡಿ.
ನಾ ಹೇಳ್ತೀನಿ, ನಾ ಹೇಳ್ತೀನಿ,
ಇಲ್ಲ ಅಂತಂದ್ರೆ ನಾವು
ಈ ರಾಜ್ಯದ
ನಾ ಹೇಳ್ತೀನಿ ರೀ.
ಕುತ್ಕೊಳ್ಳಕ್ಕಾಗೋದಿಲ್ಲ.
ಹೋಗ್ಲಿ,
ನಾ ಹೇಳ್ತೀನಿ, ನಾ ಹೇಳು,
176 169
ಅಲ್ಲ, ಎಲ್ಲ ನೋಡಿದ್ದೀವಿ ನಾವು,
ಒಂದ್ ನಿಮಿಷ
ಗೂಂಡಾಗಿರಿ ಮಾಡೋದಲ್ಲ,
ಎಲ್ಲ ನೋಡಿ.
ಕೂಡ್ರಿ
ಗೂಂಡಾಗಿರಿನೇ ನಿಮ್ಮದು, ನಿಮ್ಮದು ಗೂಂಡಾಗಿರಿನೇ.
ಗೂಂಡಾಗಿರಿ ಅವಕಾಶ ಕೊಡೋದಲ್ಲ. ನೋಡಿ, ಈ ದೇಶದಲ್ಲಿ
ಇವ್ರೇ
ನೀವು ಮಾಡ್ತಾ ಇರೋ
ಪ್ರಜಾಸಮಯ ಇದೆ.
ರೀ.
ಗೂಂಡಾಗಿರಿನ ನೋಡಿ ಕುತ್ಕೊಳ್ಳೋಕೆ ನಮಗೆ ಸಾಧ್ಯ ಇಲ್ಲ.
ನೀವು ಗೂಂಡಾಗಿರಿ ಮಾಡ್ಕೊಂಡೆಲ್ಲ ಬುಲ್ಡೋಸರ್ ಮಾಡ್ಬೇಕಂತ ಮಾಡಿದ್ರಿ, ಏನಾಯ್ತು?
ಗೂಂಡಾಗಿರಿ ಸದನದಲ್ಲಿ ನಡಿಬಾರ್ದು, ಸದನದಲ್ಲಿ ಗೂಂಡಾಗಿರಿ ನಡಿಬಾರ್ದು.
ನೋಡಿ, ಆಯ್ತು, ನೀವು ಕುತ್ಕೊಳ್ಳಿ, ಕುತ್ಕೊಳ್ಳಿ, ಕುತ್ಕೊಳ್ರಿ, ಹೇಳ್ತೀನಿ.
ನೀವು ಸಸ್ಪೆಂಡ್ ಮಾಡಬೇಕು, ಸಸ್ಪೆಂಡ್ ಮಾಡಬೇಕು.
ಕುತ್ಕೊಳ್ರಿ ಅಲ್ಲಿ, ಕುತ್ಕೊಳ್ಳಿ ಹೇಳ್ತೀನಿ, ಕುತ್ಕೊಳ್ಳಿ, ಕುತ್ಕೊಳ್ಳಿ ಹೇಳ್ತೀನಿ, ಕುತ್ಕೊಳ್ಳಿ ಹೇಳ್ತೀನಿ. ಒಂದ್ ನಿಮಿಷ, ಒಂದ್ ನಿಮಿಷ ಕೂಡ್ರಿ. ಯಾಕೆ ಮಾತಾಡ್ತೀರಿ ಹೇಳಿ. ಒಂದ್ ನಿಮಿಷ, ಒಂದ ನಿಮಿಷ.
ಧನ್ಯವಾದಗಳು ಸಭಾಪತಿಗಳೇ. ಸದನದಲ್ಲಿ ಪದಪುಂಜಗಳನ್ನ ಉಪಯೋಗಿಸೋದಲ್ಲ, ತಾವು
ನಾ ಹೇಳು ಮಠ ಕೇಳಿ, ನಾ ಹೇಳ್ತೀನಿ, ನಾ ಹೇಳ್ತೀನಿ.
ತಮ್ಮ ಲಘು ಪ್ರಕಟಣೆ
ಇರ್ಲಿ ಅವ್ರಿ, ಇರ್ಲಿ. ನೀವು ಇದು point of order, point of order
ಇದೆ ಬಂದೆ. ಈಗ ಲಘು ಪ್ರಕಟಣೆ ಅಂತೇಳಿ
ಹೇಳ್ತೀನಿ. ಒಂದ್ ನಿಮಿಷ, ಒಂದ್ ನಿಮಿಷ ತಡೀರಿ, ಒಂದ್ ನಿಮಿಷ ತಡೀರಿ, ಒಂದ್ ನಿಮಿಷ ತಡೀರಿ ರೀ, ಒಂದ್ ನಿಮಿಷ.
ಅಧ್ಯಕ್ಷರೇ ಅಧ್ಯಕ್ಷರೇ
ಏ ಇವನ ಅರುಣ್, ನೀನು ಕೇಳು, ಒಂದ್ ನಿಮಿಷ ತಡೀರಿ, ನಾ ಹೇಳ್ತೀನಿ.
ಅಧ್ಯಕ್ಷರೇ ಅಧ್ಯಕ್ಷರೇ
ನಾ ಹೇಳಿದ ನಂತರ ನಿಮಗೆ ಸರಿ ಅನಿಸ್ಲಿಲ್ಲ, ಆವಾಗ ಹೇಳಕತ್ತೀರಿ.
ಅಧ್ಯಕ್ಷರೇ, ತಮ್ಮ ಸಚಿವಾಲಯದಿಂದ ಲಘು ಪ್ರಕಟಣೆ ಭಾಗ 2, ಇದರಲ್ಲಿ ಬಹಳ ಸ್ಪಷ್ಟವಾಗಿ ಘನವೆತ್ತ ರಾಜ್ಯಪಾಲರು ವೇದಿಕೆ ಮೇಲೆ ಬಂದು ತಮ್ಮ ಆಸನವನ್ನು ತಲುಪಿದ ಕೂಡಲೇ ರಾಷ್ಟ್ರಗೀತೆಯನ್ನು ನುಡಿಸಲಾಗುವುದು.
ಈಗ ನೀವು ಹೇಳಿದ್ರಿ
ವೇದಿಕೆ ಮೇಲೆ ಘನವೆತ್ತ ರಾಜ್ಯಪಾಲರ ಎಡಭಾಗದಲ್ಲಿ ಮಾನ್ಯ ಸಭಾಪತಿಯವರು ಮತ್ತು ಬಲಭಾಗದಲ್ಲಿ ಮಾನ್ಯ ಸಭಾಧ್ಯಕ್ಷರು ಕುಳಿತುಕೊಳ್ಳುವರು.
ಅದೆಲ್ಲ ಮಾಮೂಲಿ ಬಿಡಿ, ಅದೆಲ್ಲ ಮಾಮೂಲಿ.
ಘನವೆತ್ತ ರಾಜ್ಯಪಾಲರು ಬರುವಾಗ ಅಥವಾ ಹೊರಡುವಾಗ ಅಥವಾ ಭಾಷಣದ ಅವಧಿಯಲ್ಲಿ ಯಾರೇ ಸದಸ್ಯರು ಭಾಷಣ ಮಾಡುವ ಮೂಲಕ
ಕ್ರಿಯಾಲೋಪ ಏನಿದೆ? ಕ್ರಿಯಾಲೋಪ ಏನು?
ಅಥವಾ ಯಾವುದೇ ಕ್ರಿಯಾಲೋಪ ವ್ಯಕ್ತಿ ರಾಜ್ಯಪಾಲರ ಭಾಷಣಕ್ಕೆ ಮುಂಚೆ ಆಗಲಿ ಅಥವಾ ತರುವಾಗಲಿ ಸಭಾತ್ಯಾಗ ಮಾಡುವುದು ಅಥವಾ ವಿಘ್ನ ಉಂಟು ಮಾಡುವುದು ಸಂಪ್ರದಾಯವಾಗಿದೆ.
What is the point of order? Where is the point of order? ಇದು ದುಂಡಾವತಿನೇ, ಇದು ದುಂಡಾವತಿನೇ. ಸದನವನ್ನ
ಭಾಷಣದ ನಂತರ ರಾಷ್ಟ್ರಗೀತೆಯ ಪುನಃ ನುಡಿಸಲಾಗುವುದು.
ಈ ಕೃತ್ಯಕ್ಕೆ ನಾವು ಸಹಿಸಲಿಕ್ಕೆ ಸಾಧ್ಯ ಇಲ್ಲ.
ಕೂಡಿ ಕೂಡಿ, ಒಂದ್ ನಿಮಿಷ ಕೂಡ್ರಿ, ಒಂದ್ ನಿಮಿಷ
ಗೂಂಡಗಿರಿ ಮಾಡಿದ್ದಾರೆ, ನಾವು ಸಾಕ್ಷ್ಯ.
ಕ್ರಿಯಾಲೋಪ ಎಲ್ಲಿ?
ಹೇಳ್ತೀನಿ ನಾನು, ನಾ ಹೇಳ್ತೀನಿ.
ಈಗ ಸಂವಿಧಾನದ ವಿರೋಧ
ನನಗಿಂತ
ಎಲ್ಲಿ ಹೇಳಿ ಕೇಳಿ.
ಸಭಾಧ್ಯಕ್ಷರೇ, ಸಂವಿಧಾನಿಕ
ಹೇಳಕ್ ಬಿಡಿ, ಹೇಳಕ್ ಬಿಡಿ, ನನಗೆ
ಎಲ್ಲ ಹೇಳಿಲ್ಲ.
ಪದವಿಯಲ್ಲಿರ್ತಕ್ಕಂಥ ರಾಜ್ಯಪಾಲರು
ಹೇಳಕ್ ಬಿಡಿ, ಹೇಳಕ್ ಬಿಡಿ,
ಹಿಸ್ಟ್ರಿ ಹೇಳಕ್ ಬರ್ತಾ ಇದ್ದಾರೆ, ನಮ್ಗೆ ಹಿಸ್ಟ್ರಿ ಬೇಕಾಗಿಲ್ಲ.
ಈಗ
ಕ್ರಿಯಾಲೋಪ ಏನು ಅನ್ನೋದನ್ನ ಹೇಳಿ.
ಕ್ರಿಯಾಲೋಪ ಹೇಳ್ತೀನಿ ಕೇಳಿ. ಸಂವಿಧಾನಿಕ ಪದವಿಯಲ್ಲಿರ್ತಕ್ಕಂಥ ರಾಜ್ಯಪಾಲರು ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ದಾರೆ ನಿನ್ನೆ.
ಬಿಡಿ, ಹೇಳ್ತೀನಿ ಒಂದ್ ನಿಮಿಷ.
ಅದನ್ನ ಸಂವಿಧಾನದ ವಿರೋಧವಾಗಿ ಮಾತಾಡಿದ್ದಾರೆ. ಭಾಷಣ ಆದ್ಮೇಲೆ ಅವರು ರಾಷ್ಟ್ರಗೀತೆ ಕೇಳಬೇಕಾಗಿತ್ತು, ಅದನ್ನ ಬಿಟ್ಟು ಅದನ್ನ ಅಪಮಾನ ಮಾಡಿ ಹೊರಟಿದ್ದಾರೆ.
ಆಮೇಲೆ ಮಾತು.
ಯಾಕಂದ್ರೆ ಈ RSS ಅವರು ಯಾವತ್ತೂ ಸಹ
ಕೂಡ್ರಿ ಕೂಡಿ ಕೂಡಿ ಕೂಡಿ
ಇಲ್ಲ. ಈ ಲಫಂಗಗಳು, ಇವ್ರು ಈ ಲಫಂಗಗಳಿಂದ ನಮ್ಗೆ certificate ಬೇಕಾಗಿಲ್ಲ.
ಅವರ ಬಾಯಿ RSS, ಇಲ್ಲಿ RSS ಯಾರು ಇಲ್ಲ.
ಇವರಲ್ಲಿರ್ತಕ್ಕಂಥ ಪೋಸ್ಕೋದಲ್ಲಿರ್ತಕ್ಕಂಥ ನಾಯಕರು, ಪೋಸ್ಕೋದಲ್ಲಿರ್ತಕ್ಕಂಥ ನಾಯಕರು ಇವ್ರಿಗೆ ಮಾರ್ಗದರ್ಶಕರಾಗಿದ್ದಾರೆ.
ಕೂಡ್ರಿ, ಸಾಕು ಸಾಕು ಸಾಕು, ಕೂಡ್ರಿ
ಭೂಮಿ ಕಳ್ಳತನ ಮಾಡಿರ್ತಕ್ಕಂಥದ್ದು ಇವ್ರಿಗೆ ಮಾರ್ಗದರ್ಶಕರಾಗಿದ್ದಾರೆ.
ಕೂಡಿ ಕೂಡಿ ಕೂಡಿ.
ಬಲಾತ್ಕಾರಿ ಪಾರ್ಟಿಗಳು.
ನಾ ಹೇಳ್ತೀನಿ ಕೂಡಿ, ನಾ ಹೇಳ್ತೀನಿ ಕೂಡಿ, ತಾವು ಕೂಡಿ, ತಾವು ಕೂಡಿ ಕೂಡಿ, ಕೇಳಿ ಕೇಳಿ, ನಾ ಕೂಡಿ,
ಇಲ್ಲ, ಸಭಾ ಕೇಳಿ, ಇಲ್ಲಿ ಸಭಾ ಕೇಳಿ.
ನಾ ಕೇಳಿನ ಕೂಡಿ,
ಬಲಾತ್ಕಾರಿ ಪಾರ್ಟಿಗಳಿವರು, ಬಲಾತ್ಕಾರಿ ಪಾರ್ಟಿಗಳಿವರು.
ನಾ ಕೇಳಿನ ಕೂಡ್ರಿ,
ಯಾವುದೇ ಹೆಣ್ಣು ಮಕ್ಕಳ ಮೇಲೆ ಬಿಟ್ಟಿಲ್ಲ. ಪೋಸ್ಕೋ ಕೇಸಲ್ಲಿ ಇರ್ತಕ್ಕಂಥವ್ರು ಇವರು.
ನೀವು ಎದ್ದು ನಿಂತಾಗ ಮಾತಾಡ್ತಾರೆ, ನಮ್ಗೆ ಆದ್ರೆ ಬೈತೀರಿ.
ಪೋಕ್ಸೋ ಕೇಸಲ್ಲಿ ಇರ್ತಕ್ಕಂಥವ್ರು ಗುಂಡಾಗಿರಿ ಬಗ್ಗೆ ಮಾತಾಡ್ತಾರೆ. ಲಫಂಗ್ರಿ ಇವರು, ಚಡ್ಡಿ ಗ್ಯಾಂಗ್ನವರು ಇವರು.
ಸುಪ್ರೀಂ ಕೋರ್ಟಿಂದ ಹೋಗಿ ಸ್ಟೇ ತಗೊಂಡ್ ಬಂದಿರೋದು ಅವರು ಪೋಕ್ಸೋ ಕೇಸಲ್ಲಿ.
ಸುಪ್ರೀಂ ಕೋರ್ಟ್
ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗಿ ಸ್ಟೇ ತಂದಿರೋದು.
ಕೂಡ್ರಿ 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 ಕೂಡ್ರಿ, ನಾ ಹೇಳ್ತೀನಿ ಕೂಡಿ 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 ಕೂಡ್ರಿ, ಕೂಡ ಕೂಡ್ರಿ, ನೀವು ಕುತ್ಕೋ, ಕೂಡ್ರಿ ಕೂಡ್ರಿ. ಹರಿಪ್ರಸಾದ್ ಕೂತ್ಕೊಳ್ರಿ ಕೂತ್ಕೊಳ್ರಿ. ಈಗ ತಾವು ನೋಟಿಸ್ ಕೊಟ್ಟಿರಿ, ಮಾತಾಡಿರಿ. ಯಾರನ್ನ ಪರ್ಟಿಕ್ಯುಲರ್ ಒಬ್ಬರ ಹೆಸರು ಇದ್ರಲ್ಲಿ ಬರ್ದಿಲ್ಲ ನೀವು. ಯಾರನ್ನ ಹೊರಗೆ ಕೇಳಿ, ನಾನು ಮಾತಾಡ್ಬೇಡ ನೋಡು. ಯಾರು ಸ್ಪೆಸಿಫಿಕ್ ಆಗಿ ನೀವು ಹೆಸರು ಬರೆದು ಯಾರನ್ನ ಹೊರಗೆ ಹಾಕಬೇಕು ಅನ್ನೋದು ಬರೆದಿಲ್ಲ. ನಾ ಮಾಹಿತಿಯನ್ನು ಕೇಳಿದ್ದೀನಿ. ಆ ಸಂಬಂಧ ನಡೆದು ಜಂಟಿ ಸಂಬಂಧ ಬರಲಿ, ಅದು ಬಂದಂತ ನಿಮ್ಗೆ ಕೇಳಿ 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 ತಿಳಿಸ್ತೀನಿ. ಆಮೇಲೆ ಹರಿಪ್ರಸಾದ್ ಅವರೇ, ಈ ವಿಷಯಕ್ಕೆ ಸಂಬಂಧ ಬರಂಗಿಲ್ಲ. ನಿಮ್ಮ ಏನಂದ್ರೆ ಈ ಪಾಯಿಂಟ್ ಆಫ್ ಆರ್ಡರ್ ಅನ್ನ ನಾನು ತಿರಸ್ಕಾರ ಮಾಡಿದೆ. ಆಯ್ತಾಯ್ತು, ಮಾತಾಡ.
ಸರ್, ಒಂದ್ ನಿಮಿಷ ಸರ್, ಒಂದ್ ನಿಮಿಷ. ಪಾಯಿಂಟ್ ಆಫ್ ಆರ್ಡರ್ ಯಾಕೆ ರೈಸ್ ಮಾಡಿದ್ರು?
ಆಯ್ತು ಹೇಳಿ,
ಪಾಯಿಂಟ್ ಆಫ್ ಆರ್ಡರ್ ಯಾಕೆ ರೈಸ್ ಮಾಡಿದ್ರು?
ತಿರಸ್ಕಾರ.
ಸದನವನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಅಂದಮೇಲೆ ಹೆಸರು ಬರ್ದಿಲ್ಲ ಅಂತ ಹೇಳಿದಿರಿ.
ಬಲಾತ್ಕಾರ ಪಾರ್ಟಿಯವರು ಇವ್ರು ಬೇರೆಯವ್ರ ಮೇಲೆ ಸರ್ಟಿಫಿಕೇಟ್ ಕೊಡ್ತಾರೆ.
ಈಗ ಎಲ್ಲಾ ಮಾಧ್ಯಮಗಳಲ್ಲೂ ಇವತ್ತು ಹೆಸರಿದೆ, ಅದಕ್ಕೆ ನೀವು ಸಾಕ್ಷಿ.
ರಾಷ್ಟ್ರಧ್ವಜ ಹಾರಿಸದೇ ಇರ್ತಕ್ಕಂಥವ್ರು ಇವರು, ಸಂವಿಧಾನದ ವಿರೋಧಿಗಳು, ರಾಷ್ಟ್ರಧ್ವಜ ಹಾರಿಸದೇ
ನೀವು
ಎಲ್ಲ
ಇರ್ತಕ್ಕಂಥ
ಇದು ಓದಿ,
ಪತ್ರಿಕೆಗಳಲ್ಲೂ ಇದೆ,
ಇವರು.
ಕೊಡಪ್ಪ, ಇದನ್ನು ಓದಿ, ಇದನ್ನು ಓದಿ ಕೊಡಿ, ಇದನ್ನು ನಿಮ್ಮ ಪೇಪರ್ ಓದಿ,
ಎಲ್ಲ ಪತ್ರಿಕೆಗಳಲ್ಲೂ ಇದೆ, ಎಲ್ಲ ಪತ್ರಿಕೆಗಳಲ್ಲಿ ಇದೆ. ಯಾರು ಅಂತ, ಯಾರು
ಸರ್,
ಆ ಪೇಪರ್
ಯಾರು ಬಟ್ಟೆ ಹಾಕೊಂಡ್ರು, ಯಾರು
ಚೇರ್ಮನ್ ಸಾಹೇಬ್ರೆ,
ತಗೊಳ್ಳಿ, ಅದನ್ನ ತಗೊಳ್ಳಿ, ಅದನ್ನ ತಗೊಳ್ಳಿ, ನಿಮ್ಮ ಪತ್ರ
ಬಿಜೆಪಿ ಅವ್ರ ಮೇಲೆ ಹೇಳಿದ್ರು?
ಇದು ಸದನದ
ನೋಡಿ
ಅಲ್ಲ, ನಾನು ನೋಡಿದ್ದೇನೆ, ಅದು ನಾನೇ ಕೊಟ್ರೆ ನನಗೆ
ಗೌರವದ ಪ್ರಶ್ನೆ.
ನೋಡಿ.
ಗೊತ್ತಿಲ್ವೇ?
ಒಂದ್ ನಿಮಿಷ ಹೇಳ್ತೀನಿ, ನೀವು ಅಣ್ಣ
ಸಭಾಪತಿಗಳೇ, ಇದು ಸದನದ
ಈಗ ಎಲ್ಲಾ
ಮಾತಾಡಕ ಬಿಡ್ಲಿಲ್ಲ ಅಂದ್ರೆ,
ಗೌರವದ ಪ್ರಶ್ನೆ.
ಮಾಧ್ಯಮಗಳಲ್ಲಿದೆ.
ನನಗೆ ಮಾತಾಡಕ ಬಿಡ್ಲಿಲ್ಲ ಅಂದ್ರೆ
ಯಾರು ಅವರೇ ಬಟ್ಟೆ ಹಾಕೊಂಡು
ಸದನದಲ್ಲಿ
ಬಿಜೆಪಿ ಅವರು ಹರಿದ್ಬಿಟ್ರು ಅಂತ ಹೇಳಿ ಮಾರ್ಷಲ್ಗಳ ಮೇಲೆ
ಅದೆಲ್ಲ ಕಡ್ತಕೋಬಾರ್ದು, ಎಲ್ಲ ಕಡ್ತಕೋಬಾರ್ದು, ಕಡ್ತಕೋಬೇಡ,
ನಾನು ದಲಿತರ ಉದ್ಧಾರ ಮಾಡ್ತೀನಿ ಅಂತ ಜಾಗ ತಗೊಂಡು ಬಿರಿಯಾನಿ ಅಂಗಡಿ ಓಪನ್ ಮಾಡಿಲ್ಲ.
ಎಲ್ಲ ಎಳ್ದಾಡಿ ಮಾಡಿದ ಗೂಂಡಾಗಿರಿಗೆ ನಾವು ಧಿಕ್ಕಾರ ಹೇಳ್ತೀವಿ. ಅವ್ರನ್ನ ಸಸ್ಪೆಂಡ್ ಮಾಡಲೇಬೇಕು, ಅವ್ರನ್ನ ಸಸ್ಪೆಂಡ್ ಮಾಡಲೇಬೇಕು.
ನಾನು RSS ಚಡ್ಡಿ ಹೊತ್ತಿಲ್ಲ. ನಾನು RSS ಚಡ್ಡಿ ಹೊತ್ತಿಲ್ಲ. ನಾನು ಸದನದ ಗೌರವದ ಪ್ರಶ್ನೆ ಇದು. ಸಭಾಧ್ಯಕ್ಷರೇ, ಸದನದ ಗೌರವದ ಪ್ರಶ್ನೆ ಇದು.
ನೀವು ರಾಜ್ಯಪಾಲರನ್ನ ಕರೆದು ಅವಮಾನ ಮಾಡುವಂತದ್ದು ಏನು?
ಸದನದ ಸಂವಿಧಾನದ ಅಪಮಾನ ಮಾಡಿದ್ದಾರೆ, ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ದಾರೆ.
ರಾಜ್ಯಪಾಲರು ಬಂದು ಅವರಿಗೆ ರಕ್ಷಣೆ ಇಲ್ಲ, ನಮ್ಗೇನೇ ರಕ್ಷಣೆ?
ಸದನದ ಗೌರವದ ಪ್ರಶ್ನೆ ಕೇಳಬೇಕಾಗಿರೋದು ನರೇಂದ್ರ ಮೋದಿ ಕ್ಷಮಾಪಣೆ
ಸಭಾಪತಿಗಳೇ, ನಮ್ಗೆ
ಯಾವ ಕಡೆ ತಗೋಬೇಡ್ರಿ, ಯಾವ ಕಡೆ ತಗೋಬೇಡ್ರಿ, ಯಾವ್ದು ಕಡೆ ತಗೋಬೇಡ್ರಿ,
ತಡಿಪಾರ್ ಪಕ್ಷ ಇದು, ತಡಿಪಾರ್ ಪಕ್ಷ ಇದು, ತಡಿಪಾರ್ ಪಕ್ಷ ಇದು, ಕೊಲೆಗಡುಗರ ಪಕ್ಷ, ಅತ್ಯಾಚಾರಿಗಳ ಪಕ್ಷ.
ಮಾಧ್ಯಮದ ಎಲ್ಲ ಅದನ್ನ ಸಸ್ಪೆಂಡ್ ಮಾಡಿ ಮೊದಲು.
ಸಭಾಧ್ಯಕ್ಷರೇ, ಸದನದ ಗೌರವ ಇದು.
ಬಿಡ್ರಿ. ಆಯ್ತು, ಈಗ ನೋಡ್ರಿ, ಈಗ ಒಂದ್ ನಿಮಿಷ, ಒಂದ್ ನಿಮಿಷ,
ಸಂವಿಧಾನಕ್ಕೆ ಅಪಮಾನ ಮಾಡಿದ್ದಾರೆ. ಸಂವಿಧಾನಕ್ಕೆ ಅಪಮಾನ ಮಾಡಿರುವಾಗ ಸದನದ ಗೌರವ, ರಾಷ್ಟ್ರಗೀತೆಗೆ ಅಪಮಾನ ಮಾಡಿದ್ದಾರೆ. ಭ್ರಷ್ಟಾಚಾರಿಗಳ ಪಾರ್ಟಿ, ಅತ್ಯಾಚಾರಿಗಳ ಪಾರ್ಟಿ, ಲಜ್ಜೆಗೆಟ್ಟವರು, ತ್ರಿವರ್ಣ ಧ್ವಜಕ್ಕೆ ಗೌರವ ಕೊಡ್ತಿರೋರು, ಸಂವಿಧಾನಕ್ಕೆ ಗೌರವ ಕೊಡ್ತಿರೋರು, ಇವ್ರಿಂದ ನಾವು ಕಲಿಬೇಕಾ?
ಈಗ ಒಂದ್ ನಿಮಿಷ,
ಪೋಸ್ಕೋ ಕೇಸಲ್ಲಿ ಇರ್ತಕ್ಕಂಥ ನಾಯಕರಿಗೆ ಊನ ಹಾಕಿ ಮೆರೆಸ್ತಾ ಇದ್ದಾರೆ.
ಹೋಗಿ ಸ್ಟೇ ತಗೊಂಡ್ ಬರ್ತಾರೆ ಪೋಕ್ಸೋ ಕೇಸಲ್ಲಿ.
ಇವ್ರು ನಮ್ಗೆ ಹೇಳ್ತಾರೆ, ಅತ್ಯಾಚಾರಿಗಳಿವರು, ಅತ್ಯಾಚಾರಿಗಳಿವರು,
ನಾಚಿಕೆ ಬರಲ್ಲ, ನಾಚಿಕೆ ಬರಲ್ಲ ನಿಮ್ಗೆ?
10 ನಿಮಿಷ ಅಡ್ಜಸ್ಟ್ ಮಾಡ್ತೀನಿ.
ಅತ್ಯಾಚಾರಿಗಳು ಯಾರ್ದೋ ಹೆಸರಲ್ಲಿ.
ಸದನವನ್ನು 10 ನಿಮಿಷ ಮುಂದೆ ಬಿಡಲಾಗೋದು.